ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Spactive Galleryಯ ಸೌಮ್ಯ ಪಾಣಾಜೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಲೆ ಕೂದಲಿಗೆ ಉಪಯೋಗಿಸುವಂಥ ಎಣ್ಣೆನ ಹೇಗೆ ತಯಾರಿಸ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನಿಲ್ಲಿ 10 ವೀಳ್ಯದೆಲೆ, 10 ಪೇರಳೆ ಎಲೆ, 10 ದಾಸವಾಳದೆಲೆ, ಹಾಗೆಯೇ ಈ ಸೊಪ್ಪನ್ನು ನಾವು ತುಳುವಲ್ಲಿ ಪಾದಲಪ್ಪು ಅಂತ ಹೇಳ್ತೇವೆ. ಭಾಳ ಭಾಳ ತಂಪು ಇದು. ಸೊ ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಒಂದು 10 ಎಲೆ ತಗೊಂಡಿದ್ದೇನೆ. ಹಾಗೆಯೇ ಇದು ಕರಿಬೇವಿನ ಸೊಪ್ಪು, ಎಲ್ರಿಗೂ ಗೊತ್ತಿರುವಂಥದ್ದೇ. ಜೊತೆಗೆ ಇದು ತುಳಸಿ ಎಲೆ. ಇದರಲ್ಲಿ ಕೃಷ್ಣ ತುಳಸಿ ಮತ್ತು ಹಸಿರು ತುಳಸಿ ಏನು ನಾರ್ಮಲಾಗಿ ಯೂಸ್ ಮಾಡ್ತೀವಲ್ಲ ಆ ತುಳಸಿನ ಯೂಸ್ ಮಾಡ್ಕೊಂಡಿದ್ದೇನೆ. ಅದೇ ಥರ ಒಂದು ಗುಲಾಬಿ, ಯಾವುದಾದ್ರೂ ಓಕೆ, ಪೇಟೆಯಲ್ಲಿ ಸಿಗುವಂಥ ಗುಲಾಬಿನಾದರೂ ಓಕೆ. ಮತ್ತೊಂದು ಮೂರರಿಂದ 4 ದಾಸವಾಳ ಹೂಗಳನ್ನು ತಗೊಂಡಿದ್ದೇನೆ. ಈಗ ನಾನಿಲ್ಲಿ ಉಪಯೋಗಿಸ್ತಿರುವಂಥ ಎಣ್ಣೆ ಗಾಣದಿಂದ ತಯಾರಿಸಲ್ಪಟ್ಟ ತೆಂಗಿನೆಣ್ಣೆ. ಅರ್ಧ ಲೀಟ್ರ್ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ನಾನೀಗ ಯೂಸ್ ಮಾಡಿದಂಥ ಇಂಗ್ರೀಡಿಯೆಂಟ್ಸ್ಗಳು ಏನಿದೆ ಅದನ್ನು ಜಾಸ್ತಿ ಬೇಕಾದ್ರೂ ತಗೊಳ್ಬೋದು, ಏನು ತೊಂದರೆ ಇಲ್ಲ. ಮೊದಲು ಎಣ್ಣೆನ ತುಂಬ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಹಾಗೆಯೇ ಆ ಇಂಗ್ರೀಡಿಯೆಂಟ್ಸ್ ಏನಿದೆಯಲ್ಲ ಅದನ್ನು ಗ್ರೈಂಡ್ ಮಾಡಿ ಎಣ್ಣೆಗೆ ಹಾಕಿದರೂ ನಡೆಯುತ್ತೆ. ಇಲ್ಲಂತ ಹೇಳಿದರೆ ನಾರ್ಮಲಾಗಿ ಹಾಗೇನೂ ಇಡೀ ಇಡಿಯಾಗಿ ಕೂಡ ಹಾಕ್ಬೋದು. ಇನ್ನೊಂದು ವಿಷಯ ಏನಂತ ಹೇಳಿದರೆ, ದಾಸವಾಳದ ಹೂಗಳನ್ನು ಅದರ ಎಸಳುಗಳನ್ನು ಮಾತ್ರ ತಗೋಬೇಕು, ಪೂರ್ತಿ ಹೂವನ್ನು ಹಾಕಬಾರ್ದು. ಅದೇ ಥರ ಗುಲಾಬಿ ಕೂಡ ಅಷ್ಟೇ, ಆ ಎಸಳುಗಳನ್ನು ಮಾತ್ರ ತೆಗೆದು ನಾವು ಯೂಸ್ ಮಾಡ್ಕೋಬೇಕು. ಅದಾದ ನಂತರ ನಾನೊಂಚೂರು ಮೆಂತೆ ಕಾಳುಗಳನ್ನು ಕೂಡ ತಗೊಂಡಿದ್ದೇನೆ. ಮೆಂತೆ ತಂಪಾಗಿರೋದ್ರಿಂದ ಸೊ ಅದನ್ನು ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಇನ್ನೂ ಒಂದಷ್ಟು ವಸ್ತುಗಳನ್ನು ಸೇರಿಸ್ಬೋದು. ಬೆಟ್ಟದ ನೆಲ್ಲಿಕಾಯಿ, ಹಾಗೆಯೇ ಗರ್ಗ ಅಂತ ಹೇಳಿದರೆ ಭೃಂಗರಾಜ ಅಂತಾರಲ್ಲ, ಆ ಗಿಡವನ್ನು ಕೂಡ ಬಳಕೆ ಮಾಡ್ಕೊಳ್ಬೋದು. ಬಟ್ ನನ್ನಲ್ಲಿ ಇರಲಿಲ್ಲ, ಅದು ನಮ್ಮ ಮನೇಲಿ ಇರಲಿಲ್ಲ. ಹಾಗಾಗಿ ನಾನು ನನ್ನ ಮನೆಯಲ್ಲಿ ಏನಿತ್ತು ಅದಷ್ಟನ್ನು ಯೂಸ್ ಮಾಡಿಕೊಂಡು ಇದನ್ನು ಎಣ್ಣೆನ ತಯಾರಿಸ್ತಾ ಇದ್ದೀನಿ. ಈ ಎಣ್ಣೆನ ತುಂಬ ಚೆನ್ನಾಗಿ ಕುದಿಸ್ಕೋಬೇಕು. ಇಷ್ಟೆಲ್ಲ ವಸ್ತುಗಳನ್ನು ಹಾಕ್ಕೊಂಡ್ಮೇಲೆ 35ರಿಂದ 40 ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಟ್ಟು ಅದನ್ನು ಬಟ್ಟೆಯಲ್ಲಿ ಸೋಸ್ಕೊಂಡು ನಮಗೆ ಬೇಕಾದ ಹಾಗೆ ಯೂಸ್ ಮಾಡ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ thank you.